Hello friends, welcome to my YouTube channel. Today I'm at the Orion Mall, and in the Orion Mall tomorrow there will be a laser show because of the Kannada Rajyotsava. Yeah, I will show you the laser show, and this is the World Trade Center. In the lake, actually they are planning for the laser show by utilizing the water flow. <coughs> You can see it here. This is the glimpse of the Kannada Rajyotsava. ನೋಡಿ ಎಲ್ಲರೂ, ಇದೇ ಇದು ಕನ್ನಡ ರಾಜ್ಯೋತ್ಸವಕ್ಕೆ ಒರಿಯನ್ ಮಾಲಲ್ಲಿ ಇದು ಲೇಸರ್ ಶೋ ಇದೆ. <coughs> ನಿಮಗೆ ಕಾಣಿಸ್ತಿರ್ಬೋದು, ಲೇಕ್ ಸಖತ್ತಾಗಿ ಮಾಡ್ಯಾರ ಮಾತ್ರ. ಫುಲ್ಲು ಲೈಟಿಂಗ್ಸ್ ಇದೆ. ಬಟ್ ಅದರಲ್ಲಿ ಆ ಲೈಟಿಂಗ್ಸಲ್ಲಿ, ಆ ವಾಟರ್ ವೇವಲ್ಲಿ ಇದು ಕರ್ನಾಟಕ ಫ್ಲ್ಯಾಗು, ಪುನೀತ್ ರಾಜ್ಕುಮಾರು ಮತ್ತು ಎಲ್ಲ ಇಲ್ಲಿ ಕಾಣ್ಬೋದು ನಿಮಗೆ. ಇಲ್ಲೇ ನೋಡಿ ಬೇಕಾದ್ರೆ, ಕನ್ನಡ ರಾಜ್ಯೋತ್ಸವ ನಾಳೆ 6:30ಗೆ ಇಲ್ಲಿ ಮಾಡ್ತಿದ್ದಾರೆ. Tomorrow at 6:30 PM. Laser show wonderful ಆಗಿದೆ. ನಾನು ಈಗಲೇ ಇದು ಗ್ಲಿಂಪ್ಸ್ ತೋರಿಸ್ತಾ ಇದೀನಿ. ಇದು ಸಖತ್ತಾಗಿದೆ ಲೇಸರ್ ಶೋ. ಸೊ ನಾಳೆ ಇಲ್ಲಿ ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ನೀವು ನೋಡ್ಬೋದು, ಲೈಟ್ ಸಖತ್ತಾಗಿ ಅರೇಂಜ್ ಮಾಡಿದ್ದಾರೆ. ಆಲ್ ಲೈಟ್ ಇದು ಅಪ್ವರ್ಡ್ ಡೈರೆಕ್ಷನ್, ಎಲ್ಲ ಇದು ಮೇಲ್ಗಡೆ ಹೋಗ್ತಿದೆ. ಬಟ್ ಸಮ್ ಲೈಟ್ ಇದು ಕ್ಲಸ್ಟರ್ ಥರ ಆಗಿ, ಲೈಕ್ ಕನ್ನಡ ರಾಜ್ಯೋತ್ಸವ, ಓರಿಯನ್ ಮಾಲ್, ಆಮೇಲೆ ಪುನೀತ್ ರಾಜ್ಕುಮಾರ್ ಫೋಟೋ ಮತ್ತು ಕರ್ನಾಟಕ ಫ್ಲ್ಯಾಗ್ ಇವೆಲ್ಲ ಇಲ್ಲಿ ಕಾಣಿಸ್ತಿದೆ ನಿಮಗೆ. ಮತ್ತು ಹ್ಯಾಪಿ ಕನ್ನಡ ರಾಜ್ಯೋತ್ಸವ ಟು ಆಲ್. ಮತ್ತು ಇಲ್ಲಿ ನಿಮಗೆ ಇದು ಕೆಂಪೇಗೌಡದು ಇದು ಕಾಣುತ್ತೆ ನಿಮಗೆ. ಹಾಗೆ ಪುನೀತ್ ರಾಜ್ಕುಮಾರ್ ಮತ್ತು ಕರ್ನಾಟಕ ಫ್ಲ್ಯಾಗ್. ಇದು ಓರಿಯನ್ ಮಾಲು. ನೀವು ಎಲ್ಲಿ ಬರಬೇಕು ಅಂದರೆ ಲೇಕ್ ಹತ್ರ. ಲೇಕ್ ಹತ್ರ ಬಂದರೆ ನಿಮಗೆ ನೀಟಾಗಿ ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ವಾಟರ್ ಫಾಲ್ ಥರ ಇದು ಮಾಡಿದ್ದಾರೆ. ಆ ವಾಟರ್ ಫಾಲಲ್ಲೇ ನೀಟಾಗಿ ಇದು ಏನದು ಲೈಟ್ ಲೇಸರ್ ಶೋ ಇದೆ. I think tomorrow at 6:30, 6:30ಗೆ ಇದೆ ಅನ್ಸುತ್ತೆ ನಾಳೆ. ಎಲ್ಲರೂ ಬಂದು ಎಂಜಾಯ್ ಮಾಡಿ. ಇದು ಓರಿಯನ್ ಮಾಲು. ಇಲ್ಲಿ ಇದು ನೀವು ಇದು ಫೋಟೋ ಎಲ್ಲ ಕ್ಲಿಕ್ ಮಾಡ್ಬೋದು. ಇದು ಲೇಕ್ ಹತ್ರ, ಇದು ವರ್ಲ್ಡ್ ಟ್ರೇಡ್ ಸೆಂಟರ್, ಇದು ಓರಿಯನ್ ಮಾಲು. ಅಲ್ಲಿ ಕಾಣ್ತಿರೋದು ಶೆರಟನ್ ಹೋಟೆಲ್ ಮತ್ತು ಈ ಕಡೆ ಇರೋದು brigade apartment. <coughs> Happy Kannada Rajyotsava to all. Please like the video, share the video and subscribe to my YouTube channel. Happy Kannada ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you, good night, bye bye.